ಅಂದ್ರೆ ಹಸಿರು ಹಸಿರು ಅದ್ರ ಬಗ್ಗೆ ನಮ್ಮ ಮಕ್ಕಳಿಗೂ ಈಗ ಭವಿಷ್ಯದಲ್ಲಿ ನಮ್ಮ ಗಿಡಗಳನ್ನೇ ನಾವು ಕಾಪಾಡಲ್ಲ ಅಂದ್ರೆ ಅವ್ರು ಹೆಂಗ್ ಉಸಿರಾಡ್ತಾರೆ? ಅದ್ರ ಬಗ್ಗೆನೂ ಮಹಾವೀರ್ ಇಂಟರ್ನ್ಯಾಷನಲ್ ಯೋಚನೆ ಮಾಡಿದ್ದಾರೆ. ಮತ್ತೆ ಇದಕ್ಕೋಸ್ಕರ ನೀವು ಅನ್ಕೋತೀರಾ ಹೇಗೆ ನೀವು ಪ್ರೋಗ್ರಾಮ್ ಮಾಡ್ತೀರಾ ಅಂದ್ರೆ, ನಮ್ಮೂರ್ನಲ್ಲೇ ನಮ್ಮ ಜೊತೆನಲ್ಲೇ ಯಾರಿದ್ದಾರೆ ಅವ್ರ ಜೊತೆ ನಾವು ಹಣವನ್ನು ತಗೊಂಡ್ಬಿಟ್ಟು ಈ ಪ್ರೋಗ್ರಾಮ್ ಮಾಡ್ತಾ ಇದ್ದೇವೆ.
I talk in English. आप दोनों ने कन्नड़ा कर लिया ना? They said compulsory you have to talk in Kannada.
Main sponsor ಆಗಿ ಮಹಾ ಇದು Shri Ashok Ji, Mahendra Ji, Pritesh Kumar Ji, Mahesh Kumar Ji, Ranka family, Ghat Shivana ಇಂದ Mahesh Hardware and Pipes Private Limited ಅವರು ಮೇನ್ ಸ್ಪಾನ್ಸರ್ ಆಗಿ ಈ ಪ್ರೋಗ್ರಾಮ್ ಅನ್ನ ಮಾಡಕ್ಕೆ ಅನುಮತಿ ಕೊಟ್ಟಿದ್ದಾರೆ.
Did they say you have to talk in Kannada?
ಮತ್ತೆ ಅವರೇನೆ ಹಣವನ್ನು ಇದು ಮಾಡಿದ್ದಾರೆ. ಮತ್ತೆ ಇದ್ರದ್ದು ಮೈ ಇನ್ನೊಂದು ಉದ್ದೇಶ ಏನಂದ್ರೆ, ಬರೀ ಇದು ಪ್ರೋಗ್ರಾಮ್ ಮಾಡೋದು ಇದೆಲ್ಲ, ನಮ್ಮದ್ರಲ್ಲಿ ದೇಶಭಕ್ತಿ, ಎಲ್ಲದರಲ್ಲೂ ದೇಶಭಕ್ತಿ ಇರಬೇಕು, ಉಳಿಸ್ಬೇಕು ಅನ್ನೋದೇ ಒಂದು ಇದಿದೆ. ಮಹಾವೀರ್ ಇಂಟರ್ನ್ಯಾಷನಲ್ ಬರೀ ದೇಶಭಕ್ತಿ ಆಗ್ಲಿ, ನೀರಿನ ಕಾರ್ಯಕ್ರಮ ಆಗ್ಲಿ, ಕ್ಯಾನ್ಸರ್ ಕಾರ್ಯಕ್ರಮ ಆಗ್ಲಿ, ಹಸಿರು ಸಿರಿ ಕಾರ್ಯಕ್ರಮ ಆಗ್ಲಿ, ಹೊಟ್ಟೆಪಾಡಿಗಾಗ್ಲಿ, ಅನ್ನದಾನವನ್ನ ಕಾರ್ಯಕ್ರಮ ಮೆಜೆಸ್ಟಿಕ್ ಸರ್ಕಲ್ ಅಲ್ಲಾಗ್ಲಿ, ಸಿಟಿ ಮಾರ್ಕೆಟ್ನಲ್ಲಾಗ್ಲಿ, ಎಲ್ಲ ಕಡೆಯನ್ನು ಮಹಾವೀರ್ ಇಂಟರ್ನ್ಯಾಷನಲ್ ತಮ್ಮ ಧ್ವಜವನ್ನ ಎಲ್ಲ ಕಡೆನೂ ಇದು ಮಾಡಿದ್ದಾರೆ. ಸೊ ಮಹಾವೀರ್ ಇಂಟರ್ನ್ಯಾಷನಲ್ ಇವತ್ತು ಎಲ್ಲ ಕಡೆ ಎಲ್ಲ ಬಾಯಿ ಮಾತುಗಳು ಮಹಾವೀರ್ ಇಂಟರ್ನ್ಯಾಷನಲ್, ಮಹಾವೀರ್ ಇಂಟರ್ನ್ಯಾಷನಲ್ ಅಂತ ಬಂದ್ಬಿಟ್ಟಿದೆ. ಯಾಕೊತ್ತಾ? ಇಷ್ಟು ಒಳ್ಳೆ ಕಾರ್ಯಕ್ರಮ ಮಹಾವೀರ್ ಇಂಟರ್ನ್ಯಾಷನಲ್ ಮಾಡ್ತಾ ಇದ್ದಾರೆ.